ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೇನೆ. ನಾನು ಕೂಡ ನೋಡ್ರಿ ಆರಾಮಾಗತ್ತೇನೆ ಸದ್ಯಕ್ಕೆ. ಮೊನ್ನೆ ಏನು ವಿಡಿಯೋ ಮಾಡಿದ್ನಲ್ಲ ಅದಕ್ಕಿಂತ ಅಂತೂ ಬೆಟ್ರ್ ಆಗಿದ್ದೇನೆ, ಆರಾಮಾಗತ್ತೇನೆ, ಏನೂ ತೊಂದರೆ ಇಲ್ಲ. ಮತ್ತು ಎಲ್ಲರೂ ಭಾಳ ಜನ ಕಮೆಂಟ್ ಮಾಡಿದ್ರಿ ನನ್ಗೆ, ಬೇಗ ಹುಷಾರಾಗ್ರಿ, ಮತ್ತು ಈ ಥರ ನೀವು ಏನು ಬಾಳೆ ದಿಂಡಿನ ಪಲ್ಯ ಮಾಡ್ಕೊಂಡು ತಿನ್ನಿರಿ, ಮತ್ತು ಅದರ ರಸ ಕುಡೀರಿ, ಮತ್ತು ಬಸಳೆ ಸೊಪ್ಪಿಂದು ಅದನ್ನು ಕೂಡ ರಸ ಮಾಡ್ಕೊಂಡು ಕುಡೀರಿ, ನಿಮಗೆ ಮತ್ತೆ ಸ್ಟೋನ್ ಆಗೋದಿಲ್ಲ. ಮತ್ತು ಏನಾದರೂ ಕಿಡ್ನಿ ಸ್ಟೋನ್ ಏನಾದರೂ ಪ್ರಾಬ್ಲಮ್ ಆದಾಗ ಪೇನ್ ಬಂದರೆ ಯಾವ ಟ್ಯಾಬ್ಲೆಟ್ ತೊಗೋಬೇಕು ಎಲ್ಲ ಭಾಳ ಅಂದ್ರೆ ಭಾಳ ಜನ ಎಲ್ಲರೂ ಸಜೆಷನ್ ಕೊಟ್ಟಿದ್ರಿ. ಮತ್ತು ಎಲ್ಲರೂ ಕೂಡ ಬೇಗ ಹುಷಾರಾಗ್ರಿ ಅಂಥೇಳಿ ವಿಶ್ ಮಾಡಿದ್ರಿ. ಅದು ಕೂಡ ಭಾಳ ಖುಷಿ ಆಯ್ತು ನನ್ಗೆ. ಅಂದ್ಕೊಂಡಿರಲಿಲ್ಲ ಅಷ್ಟೊಂದು ನನ್ನ ಕಮೆಂಟ್ ಬರ್ತಾವಂತ ಹೇಳಿ. ನಿಜವಾಗ್ಲೂ ನಿನ್ನೆ ಎಷ್ಟೊಂದು ಟೈಮ್ ತೊಗೊಂಡು ಎಲ್ರಿಗೂ ರಿಪ್ಲೈ ಮಾಡಿದ್ನಿ. ಯಾಕಂದ್ರೆ ನೀವು ಅಷ್ಟೊಂದು ಟೈಮ್ ಕೊಟ್ಟು ನನಗೆ ಅಷ್ಟು ಪ್ರೀತಿಯಿಂದ ನನಗೆ ವಿಶ್ ಮಾಡಿದ್ರಿ, ಬೇಗ ಹುಷಾರಾಗ್ರಿ, ಮತ್ತು ಸಜೆಷನ್ ಕೊಟ್ಟಿದ್ರಿ, ಎಲ್ಲ ಟಿಪ್ಸ್ ಕೊಟ್ಟಿದ್ರಿ. ಅದಕ್ಕಿಂತ ನಾನು ರಿಪ್ಲೈ ಮಾಡೋದೇನು ದೊಡ್ಡದಲ್ಲ. ಮತ್ತು ನಿನ್ನೆ ಈಗ ಹೆಂಗದಿರಿ ಅಂತಲೂ ಕೂಡ ಕಮೆಂಟ್ ಮಾಡಿದ್ರಿ ಕೆಲವೊಬ್ಬರು. ನೋಡ್ರಿ ಈಗ ಆರಾಮಾಗತ್ತೇನೆ. ಸ್ವಲ್ಪ ಆವಾಗಲೇ ಹಾಸ್ಪಿಟ್ಲಿಂದ ಬಂದಿದ್ನಲ್ಲ, ಹಾಗಾಗಿ ಸ್ವಲ್ಪ ನೋವಿತ್ತು, ಸ್ವಲ್ಪ ಜ್ವರ ಬಂದಂಗೆ ಅನ್ಸತ್ತಿತ್ತು. ಅವ್ರು ಹೇಳಿದರು ಜ್ವರ ಬಂದಂಗೆ ಆಗ್ತತಿ ಅಂಥೇಳಿ ಜ್ವರ ಟ್ಯಾಬ್ಲೆಟ್ ಕೊಟ್ಟಿದ್ರು. ಮತ್ತು ವಾಮಿಟ್ ಬಂದರೆ, ಜಾಸ್ತಿ ಜ್ವರ ಬಂದ್ರೆ ಮತ್ತೇನೋ ಊಟ ಸೇರಲಿಲ್ಲ, ನಿಮ್ಗೆ ಇಷ್ಟ ಆಗವಲ್ತು ಊಟ ಅಂದರೆ ನೀವು ಹಾಸ್ಪಿಟ್ಲಿಗೆ ಬಾ ಅಂದಿದ್ರು. ಹಾಗೇನಿಲ್ಲ ತೊಂದರೆ, ಜಸ್ಟ್ ನನಗೊಂದು ಸ್ವಲ್ಪ ಆ ಪೇನಿಗೆ ನೋವು ಬರತ್ತಿತ್ತು ಅನಿಸತ್ತಿ, ಸ್ವಲ್ಪ ಜ್ವರ ಇತ್ತು ನಿನ್ನೆ ಮೊನ್ನೆವರೆಗೂ ಎಲ್ಲ. ಇವತ್ತು ಸ್ವಲ್ಪ ರಿಕವರಿ ಆಗಿದೆ ನೋಡಿರಿ. ನಾನು ಟ್ಯಾಬ್ಲೆಟ್ಸು ಮತ್ತು ಏನೇನು ಕೊಟ್ಟಿದಾರಲ್ಲ ಕರೆಕ್ಟಾಗಿ ತೊಗೊಳತ್ತಾನೆ. ಯಾಕಂದ್ರೆ ಮತ್ತೆ ನನಗೆ ಭಯ ಆಗ್ತದೆ ತೊಗೊಳ್ಳಿಲ್ಲ ಅಂದ್ರೆ ಮತ್ತೆ ಹಾಸ್ಪಿಟ್ಲಿಗೆ ಹೋಗೋದು ಅದೆಲ್ಲ ಯಾಕೆ ಬೇಕು, ಅವ್ರು ಹೇಳಿದ್ದೆಲ್ಲ ತೊಗೊಂಡ್ರಾಯ್ತು ಅಂದ್ಕೊಂಡು ಕರೆಕ್ಟಾಗಿ ಫಾಲೋ ಮಾಡತ್ತೇನೆ. ಮತ್ತು ಕೆಲವೊಬ್ರು ನನಗೆ ಕಮೆಂಟ್ ಕೂಡ ಮಾಡಿದ್ರಿ, ನೀವು ಟೊಮ್ಯಾಟೊ ತಿನ್ನಬಾರ್ದು, ಆಮೇಲೆ ಪಾಲಕ್ ತಿನ್ನಬಾರ್ದು, ಈ ಥರ ಎಲ್ಲ ಏನೇನು ತಿನ್ನಬಾರ್ದು ಅಂತಲೂ ಕಮೆಂಟ್ ಮಾಡಿದರು. ಬಟ್ ಏನಂದರೆ ನಾನು ಡಿಸ್ಚಾರ್ಜ್ ಆಗಬೇಕಾದ್ರೆ ಡಾಕ್ಟ್ರನ್ನ ಕೇಳಿದ್ನಿ, ಈ ಪಾಲಕ್ ತಿನ್ನಬಾರ್ದು, ಟೊಮ್ಯಾಟೊ ತಿನ್ನಬಾರ್ದು ಅಂತಾರಲ್ಲ ಹೆಂಗೆ ಅಂಥೇಳಿ. ಇಲ್ಲ, ಆಲ್ರೆಡಿ ಕಿಡ್ನಿ ಸ್ಟೋನ್ ಇರ್ತಾವಲ್ಲ ಅವ್ರು ತಿಂದಂಗೆ ನೀವೇನು ಆ ಥರ ಏನು ಪಾಲಿಸೋದು ಬೇಕಾಗಿಲ್ಲ, ನೀವು ತಿನ್ನಿರಿ ಅಂತ ಹೇಳಿದರು. ಆದರೂ ಕೂಡ ಒಂದು ಸಾರಿ ನನಗೆ ಅದು ಸ್ಟೋನ್ ಆಗಿರೋದ್ರಿಂದ ಸ್ವಲ್ಪ ಭಯ ಐತಿ, ಹಾಗಾಗಿ ಅಷ್ಟು ಈಸಿಯಾಗಿ ನಾನು ಏನು ತಿನ್ನೋದಿಲ್ಲ, ಸ್ವಲ್ಪ ಪಾಲಿಸ್ತೇನೆ. ಮತ್ತು ನಿನ್ನೆ ಎಲ್ಲ ಫೋನ್ ಮಾಡಿದ್ರಲ್ಲ ನನ್ನ ಫ್ರೆಂಡ್ಸು, ನನ್ನ ಕಸಿನ್ಸ್ ಎಲ್ಲ ಫೋನ್ ಮಾಡಿದಾಗ ಅವರು ಹೇಳತ್ತಿದ್ರು, ಏನಂದ್ರೆ ನೀನು ಟೊಮ್ಯಾಟೊ ಯೂಸ್ ಮಾಡ್ತೀಯಲ್ಲ, ಸಾರು ಮಾಡಬೇಕಾದ್ರೆ ಪಲ್ಯ ಮಾಡಬೇಕಾದ್ರೆ ಅದ್ರೊಳಗಿನ ಬೀಜ ತೆಗೆದು ಪಲ್ಯಕ್ಕೆ ಹಾಕನ್ನತ್ತಿದ್ರು. ನೋಡೋಣ, ಅದನ್ನು ಫಾಲೋ ಮಾಡ್ಬೇಕಂತ ಅಂದ್ಕೊಂಡೇನಿ. ಮತ್ತು ಒಂದೊಂದು ಸಾರಿ ಏನು ಅನ್ಸತೈತೆ ಅಂದ್ರೆ ಈ ಸಾರಿಗೆಲ್ಲ ಹುಣಸೆ ರಸನ ಹಾಕ್ಬಿಡೋಣಪ್ಪ, ಈ ಟೊಮ್ಯಾಟೊ ಉಸಾಬರಿನೇ ಬೇಡ ಅಂತ. ಮತ್ತು ಏನು ಸೌತೆಕಾಯಿ ತಿನ್ನಬಾರ್ದು, ಏನು ಕ್ಯಾಬೇಜ್ ತಿನ್ನಬಾರ್ದು ಅಂಥೇಳಿ ಹಿಂಗೆಲ್ಲ ನಾವು ಡಿಸ್ಕಷನ್ ಮಾಡುವಾಗ ನಾನು ಹತ್ತಿದ್ ನೀನು ಏನು ತಿನ್ನೋದರ ಏನು ಉಳಿಯುತ್ತೆ, ಎಲ್ಲ ಅದು ತಿನ್ನಬಾರ್ದು ಇದು ತಿನ್ನಬಾರ್ದು ಅಂದ್ರೆ ಅಂತೇಳಿ ನಗಾತಿದ್ವಿ. ಈಗ ಆಲ್ರೆಡಿ ಒಂದು ಸರಿ ಅನುಭವ ಆಯ್ತಲ್ಲ, ಹಾಗಾಗಿ ಸ್ವಲ್ಪ ಸೇಫ್ಟಿ ಇರಬೇಕು, ಜಾಸ್ತಿ ನೀರು ಕುಡಿಬೇಕಷ್ಟೆ. ಈ ಥರ ಅಂತೂ ನಾನು ಡಿಸಿಷನ್ ಮಾಡಿದ್ದೇನೆ. ಈಗ ಸ್ಟಂಟ್ remove ಮಾಡಿಸ್ಕೊಂಬರಕ್ಕೆ ಬಾ ಅಂದರು, ಹಾಗಾಗಿ ನೀರು ಕುಡೀರಿ ಜಾಸ್ತಿ ಅಂತಲೂ ಹೇಳಿದಾರೆ. ಮತ್ತು ಸ್ಕ್ಯಾನ್ ಅದು ಮಾಡ್ಬೋದು ಅನ್ಕೋತೇನೆ, ಎಲ್ಲ ಫುಲ್ ಕ್ಲಿಯರ್ ಆಗೈತೋ ಇಲ್ಲೋ ಅಂತೇಳಿ. ಹಾಗಾಗಿ ಸ್ವಲ್ಪ ನೆನಪಾದಾಗ ಆದಾಗೆಲ್ಲ ಒಂದೊಂದು ಗ್ಲಾಸ್ ನೀರು ಕುಡಿಯಾಕತ್ಬಿಟ್ಟೇನಿ. ಮತ್ತು ಚಳಿ ಬೇರೆ ಐತಲ್ಲ ಈಗ ವೆದರು, ಅದೊಂದು ಭಯ ನನಗೆ, ಎಲ್ಲಿ ನೆಗಡಿ ಆಗ್ತೈತೇನೋ ಅಂತ. ಬಿಸಿನೀರು ಕುಡಿಯತ್ತೇನೆ ನಾನೀಗ, ಬಿಸಿನೀರು ಕಾಯಿಸ್ಕೊಂಡು ನೆನ್ನೆಯಿಂದ. ಮತ್ತು ನೀರು ಕುಡಿ ಕುಡಿ ಅಂಥೇಳಿ ತಂಪಿಗೆ ನೀರು ಕುಡಿದು ನೆಗಡಿ ಜ್ವರ ಬಂದ್ರೆ ಏನು ಮಾಡೋದು ಅಂದ್ಕೊಂಡು ಬಿಸಿನೀರ ಕುಡಿಯತ್ತೇನೆ ನೋಡಿರಿ. ಮತ್ತು ನಮ್ಮ ಮನೆಯವ್ರು ಕೂಡ ನೋಡಿರಿ ಪಾಪ ಎಲ್ಲ ಕಿಚನ್ ಕ್ಲೀನ್ ಮಾಡಿ ಹೋಗಿದಾರು. ಅವ್ರು ಯಾವತ್ತೂ ಅಡುಗೆ ಮನೆಗೆ ಬಂದವರಲ್ಲ. ನನ್ನ ಮದುವೆ ಆದಾಗಿಂದ ಇಲ್ಲಿವರೆಗೂ ಅಡುಗೆ ಮನೆಗೆ ಕಾಲಿಟ್ಟಿಲ್ಲ. ಮುಂಚೆ ಎಲ್ಲ ಅವರು ಬ್ಯಾಚುಲರ್ ಆಗಿದ್ದಾಗ ಅಡುಗೆ ಎಲ್ಲ ಮಾಡ್ಕೋತಿದ್ರು. ನಾನು ಯಾವಾಗ ಮದುವೆ ಮಾಡ್ಕೊಂಡು ಬಂದ್ನಲ್ಲ ಆವಾಗಿಂದ ಅವರು ಅಡುಗೆ ಮನೆಯಿಂದ ಹಿಂದೆ ಸರದಾರ ನೋಡ್ರಿ. ಈಗ ನನಗೆ ಹುಷಾರಿಲ್ಲ ಅಂಥೇಳಿ ಎಲ್ಲ ಪಾಪ ಹೆಲ್ಪ್ ಮಾಡತ್ತಾರು. ಯಾಕಂದ್ರೆ ಯಾವಾಗಲೂ ಹೆಚ್ಚಾಗಿ ನೆಗಡಿ ಜ್ವರ ಅಂತ ಬರೋದಲ್ಲ, ನಾನೇನು ಅಡುಗೆ ಅಷ್ಟು ಮಾಡಿ ಸ್ವಲ್ಪ ರೆಸ್ಟ್ ಮಾಡಿಬಿಡ್ತಿದ್ನಿ. ಈ ಥರ ಸ್ವಲ್ಪ ದೊಡ್ಡದಾಗಿ ಅಂದರೆ ಈಗ ಬಂತು ಈ ಸ್ಟೋನ್ ರಿಮೂವ್ ಎಲ್ಲ ಆಯ್ತಲ್ಲ, ಹಾಗಾಗಿ ಪಾಪ ನೀ ಮಲ್ಕೋ ರೆಸ್ಟ್ ಮಾಡಂಥೇಳಿ ಅವರೇ ಹೆಲ್ಪ್ ಮಾಡತ್ತಾರೆಲ್ಲ. ನೋಡ್ರಿ ಹೋಗ್ಬೇಕಾದ್ರೆಲ್ಲ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಹೋಗಿದಾರು. ಅವ್ರು ಏನೇ ಕೆಲಸ ಮಾಡಿದ್ರು ನೀಟು, ಫುಲ್ ಕ್ಲೀನ್. ಅವರು ಯಾವಾಗಲೂ ಡಿಸಿಪ್ಲಿನ್ ಜಾಸ್ತಿ ಅಂತ ಹೇಳ್ತಿರ್ತಾರೆ ನಾನು ವ್ಲಾಗ್ ಒಳಗೆ. ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ತೊಳೆದು ಎಲ್ಲ ಮಾಡಿ ಹೋಗಿದಾರು. ಆದ್ರೆ ಅಡುಗೆ ಮಾತ್ರ ನಾನೇ ಮಾಡತ್ತೇನೆ. ಎಷ್ಟು ಅಂತ ಹೊರಗಡೆ ತರಕಾಗ್ತೈತಿ, ಹೊರಗಡೆದು ಫುಡ್ಡು ಅಷ್ಟು ಚಲೋ ಅಲ್ಲ. ಒನ್ ಟೈಮ್ ತರ್ಬೋದು, ಎರಡು ಟೈಮ್ ತರ್ಬೋದು, ಅದು ಏನೇ ಆಗಲಿ ಮನೆ ಒಳಗಿನ ಟೇಸ್ಟೇ ಬೇರೆ. ಸ್ಟಾರ್ಟಿಂಗ್ ನಾನು ಡಿಸ್ಚಾರ್ಜ್ ಆಗಿ ಬಂದಾಗ ನಾಷ್ಟ ತರ್ತಿದ್ರು, ಆಮೇಲೆ ಸಾರು ಮಾಡಿ ಅನ್ನ ಮಾಡಕತ್ನಿ. ಒಟ್ನಲ್ಲಿ ನಾನು ಫುಲ್ ಹೊರಗಡೆಯಿಂದನೇ ತರಬೇಡ ಅಂತ ಹೇಳಿದ್ನಿ. ನಮಗೂ ಸರಿ ಹೋಗೋದಿಲ್ಲ. ಮತ್ತು ಇಷ್ಟು ದಿವಸ ಎಲ್ಲ ನಾವು ಮನೆಯೊಳಗೆ ತಿಂದಿದ್ದೇವೆ, ದುಡ್ಡು ವೇಸ್ಟ್ ಮೇನು. ನಾವು ಎಲ್ಲರೂ ಸೇರಿ ಆರಾಮಾಗಿ ಮನೇಲಿ ಒಂಥರ ಹೆಲ್ದಿಯಾಗಿ ಊಟ ಮಾಡ್ಬೋದು. ಸುಮ್ಮನೆ ದುಡ್ಡು ವೇಸ್ಟು ಬೇಡ, ನಾನೇ ಮಾಡ್ತೇನೆ ಅಂದ್ಕೊಂಡು ಅಡುಗೆ ನಾನೇ ಮಾಡಕತ್ತೇನೆ. ನನಗೆ ಏನಂದ್ರೆ ಮೇನ್ ಪಾತ್ರೆ ಒಂದು ತೊಳೆದು ಕೊಡ್ರಿ ಅಂತ ಹೇಳಿದೇನೆ. ಮೇಲ್ಗಡೆದೇನು ಕೆಲಸ ಇರ್ತೈತಲ್ಲ ಅದನ್ನಷ್ಟು ನೀವು ಮಾಡಿರಿ, ನಾನು ಅಡುಗೆ ಮಾಡೋ ಜವಾಬ್ದಾರಿ ನಂದು ಹೇಳಿ ನಾನು ಡಿಸ್ಚಾರ್ಜ್ ಆಗಿ ಬಂದಾಗಿಂದ ಅಡುಗೆ ಮಾಡಾಕತ್ತೇನೆ. ಏನು ತೊಂದರೆ ಇಲ್ಲ, ಓಡಾಡ್ತೇನಲ್ಲ ಹಾಗಾಗಿ. ಮತ್ತು ಏನಂದ್ರೆ ನನ್ನ ಫ್ರೆಂಡ್ಸು ಅಷ್ಟೇ ತಿಂಡಿ ಕೊಡತ್ತಾರು ನಾಷ್ಟ. ಇವತ್ತು ನನ್ನ ಫ್ರೆಂಡು ಯಮುನಾ ಅಂಥೇಳಿ ಅವರು ಪಾಪ ಇಡ್ಲಿ ಕೊಟ್ಟಿದ್ರು ಇವತ್ತು ಬೆಳಗ್ಗೆನ.
ಏನು ತೊಂದರೆ ಇಲ್ಲ, ಆರಾಮಾಗಿ ಓಡಾಡ್ತಾನಂತ ಹೇಳಿ. ಅಡುಗೆ ಮಾಡದೇ ಇರೋಷ್ಟು ಏನು ಇದು ವೀಕ್ ಆಗಿಲ್ಲ ಅಂದ್ಕೊಂಡು ನಾನು ಅಡುಗೆ ಕೆಲಸ ಅಂತೂ ಸ್ಟಾಪ್ ಮಾಡೇ ಇಲ್ಲ. ಮತ್ತು ನಾಳೆ ಇಡ್ಲಿ ಮಾಡಬೇಕು ಅಂಥೇಳಿ ಉದ್ದಿನಬೇಳೆ ಕೂಡ ನೆನೆಸಿಟ್ಟೆ ನಾನು. ರವೆ ಮತ್ತು ಉದ್ದಿನಬೇಳೆ ಇಡ್ಲಿ ಮಾಡೋಣ ಅಂತ. ಯಾಕಂದರೆ ಎಲ್ಲರೂ ಬಾಕ್ಸ್ ಕೊಟ್ಟಾರೀಗ, ತುಂಬ ಜನ ನಾಷ್ಟ ಊಟ ಅಂತ ಕೊಟ್ಕೊತಾನೆ ಅದಾರ. ಪಾಪ ಆವಾಗಲೇ ಅವ್ರು ಡಬ್ಬಿ ಕೊಡು ಅಂತ ಹೇಳಿದರು, ನಾನೇ ಬೇಡ, ಸ್ವಲ್ಪ ಹುಷಾರಾಗಲಿ ಏನಾದರೂ ಮಾಡಿಕೊಡ್ತೇನೆ ಅಂಥೇಳಿ ಡಬ್ಬ ಎಲ್ಲ ಇಟ್ಕೊಂಡೇನಿ. ಹಾಗಾಗಿ ನಾಳೆ ಇಡ್ಲಿಗೆ ನೆನೆಸಿಟ್ಟಿದ್ದೇನೆ, ಮತ್ತು ಇಡ್ಲಿ ಸಾಂಬಾರು ಮಾಡಿಕೊಟ್ರಾಯ್ತು ಅಂಥೇಳಿ ಎಲ್ಲ ಮಧ್ಯಾಹ್ನ ರವೆ ನೆನೆಸಿಟ್ನಿ. ಈಗ 3 ಗಂಟೆ ಆಗಿತ್ತು. ಮತ್ತು ನಮ್ಮ ಚಿಂಟು ಬಂದರೆ ನನಗೆ ಏನು ವ್ಲಾಗು ಮಾಡೋಕ್ಕಾಗಂಗಿಲ್ಲ. ನಿನ್ನೆನೇ ಏನಾದರೂ ಮಾತಾಡೋಣ ಅಂದ್ಕೊಂಡು ಶುರು ಮಾಡ್ಬೇಕು ಅನ್ನೋಷ್ಟೊತ್ತಿಗೆ ಒಂದೆರಡು ಫೋನ್ ಬಂದವು, ಮಾತಾಡಿದ್ನಿ. ಆಮೇಲೆ ಚಿಂಟು ಬಂದೇ ಬಿಟ್ಟ. ಭಾಳ ಡಿಸ್ಟರ್ಬ್ ಆಗಾಕತ್ತು, ಹಾಗಾಗಿ ಫ್ರೀಯಾಗಿ ಮಾತಾಡೋಕ್ಕಾಗೋದಿಲ್ಲ ಅಂದ್ಕೊಂಡು ನಿನ್ನೆ ಏನೂ ಮಾಡೋಕ್ಕೆ ಹೋಗಲಿಲ್ಲ ವೀಡಿಯೋನ. ಹೆಂಗದಿರಿ, ಹುಷಾರಾಯ್ತೋ ಇಲ್ಲ ಅಂತ ಭಾಳ ಜನ ಕೇಳತ್ತಿದ್ರಲ್ಲ, ಹಾಗಾಗಿ ಒಂದು ಅಪ್ಡೇಟ್ ಕೊಡೋಣ ಅಂದ್ಕೊಂಡು ಒಂದು ವ್ಲಾಗ್ ಮಾಡತ್ತೇನೆ ಇವತ್ತು. ಖುಷಿ ಆಗತ್ತೈತಿ. ಈ ಥರ ಅಡುಗೆ ಮನೆ ಹೆಚ್ಚಾಗಿ ವರ್ಷದಾಗ ಇರ್ತೈತಿ, ಇಲ್ಲ ಅಂದ್ರೆ ಮತ್ತೆ 3 ಟೈಮ್ ಅಡುಗೆ ಅಲ್ಲ. ಈಗ ಬೆಳಿಗ್ಗೆ ನಾನು ಎಷ್ಟೇ ಕ್ಲೀನ್ ಮಾಡ್ತೀನಿ, ಮತ್ತೆ ಊಟ ಅನ್ನೋಷ್ಟೊತ್ತಿಗೆ ಅಲ್ಲಿ ಇಲ್ಲಿ ಹರಡಿರ್ತೈತಿ. ಹಿಂಗೆ ಈ ಥರ ಇರ್ಬೇಕಂತ ನಾನು ಆಸೆ ಪಡ್ತೇನೆ, ಅದಾಗಿರೋದೇ ಇಲ್ಲ. ಇವತ್ತು ನಮ್ಮ ಮನೆಯವ್ರು ನೋಡು ನಾ ಹೆಂಗೆ ಪಳ ಪಳ ಕ್ಲೀನ್ ಮಾಡೇನಿ ಅಂತ ಕಾಮಿಡಿ ಮಾಡತ್ತಿದ್ರು. ನಾನು ಅದ ಕಾಮಿಡಿ ಮಾಡತ್ತಿದ್ನಿ. ನೀ ಮನ್ಯಾಗ ಏನು ಮಾಡ್ತಿ, ಏನು ಕೆಲಸ ಮಾಡ್ತಿ ಅನ್ನೋರು ಯಾವಾಗೂ ಕಾಮಿಡಿ ಮಾಡೋರು. ಗೊತ್ತಾಯ್ತಲ್ಲ ಏನು ಕೆಲಸ ಮಾಡ್ತೇನೆ ಅನ್ನೋದು ಈಗ ಅರ್ಥ ಆಗತ್ತೈತಲ್ಲ ಅಂಥೇಳಿ ಅದೇ ಮಾತಾಡತ್ತಿದ್ವಿ ಇವತ್ತು. ನಿನ್ನೆ ನನ್ನ ಫ್ರೆಂಡ್ ಫೋನ್ ಮಾಡಿದ್ಲು. ಪಾಪ ನಾನು ಯಾರಿಗೂ ಹೇಳೇ ಇಲ್ಲ ಈ ಥರ ಆಗಿತ್ತಂತೇಳಿ. ಅದು ವಿಡಿಯೋ ನೋಡಿನೇ ಎಲ್ರಿಗೂ ಗೊತ್ತಾಗ್ಬಿಟ್ಟೈತಿ. ಎಲ್ಲರೂ ನನ್ನ ಫ್ರೆಂಡ್ಸು ಮತ್ತು ನಮ್ಮ ರಿಲೇಟಿವ್ಸ್ ಎಲ್ರಿಗೂ ಗೊತ್ತಾಗ್ಬಿಡ್ತಲ್ಲ, ಹಾಗಾಗಿ ಎಲ್ಲರೂ ನನ್ನ ವ್ಲಾಗ್ಸ್ ನೋಡೇ ನೋಡ್ತಾರೆ. ಎಲ್ಲರೂ ಫೋನ್ ಮಾಡಿ ಕೇಳತ್ತಿದ್ರು, ಏನಾಯಿತು, ಮೊನ್ನೆರ ಸರಿ ಇದ್ದಿಲ್ಲ, ಮೊನ್ನೆರ ಅಷ್ಟು ಚಂದ ಮಾತಾಡಿದ್ದೆಲ್ಲ ಅಂತೇಳಿ. ಖುಷಿ ಆಯ್ತು ಪಾಪ, ಅಷ್ಟೊಂದೆಲ್ಲ ಕಾಲ್ ಮಾಡಿ ಎಷ್ಟು ಕೇರ್ ತೊಗೊಳತ್ತಾರಲ್ಲಪ್ಪ ಅನ್ನೋ ಥರ ಖುಷಿ ಅನ್ನಿಸ್ತು. ಜೊತೆಗೆ ಏನಂದರೆ ಇಂಥ ಟೈಮ್ ಒಳಗೆ ಒಂಥರ ಸಮಾಧಾನ ಅನಿಸುತ್ತೆ. ಯಾರಾದರೂ ಈ ಥರ ಕಾಲ್ ಮಾಡಿ ಒಂದೆರಡು ಸಮಾಧಾನದ ಮಾತಾಡಿದಾಗ ಖುಷಿ ಅನಿಸ್ತೈತಿ, ನಮ್ಮವ್ರು ಅದಾರಲ್ಲಪ್ಪ ಅನ್ನೋ ಥರ ಫೀಲ್ ಆಗ್ತೈತಿ. ಹಂಗೆ ನನ್ನ ಫ್ರೆಂಡನ್ನು ಹೇಳತ್ತಿದ್ಲು ಆಕಿ, ನಾನು ಎಕ್ಸ್ಪೀರಿಯನ್ಸ್ ಹೇಳಿದ್ನಲ್ಲ ಈ ಥರ ಸ್ಟೋನ್ ಆಗಿದ್ದು ಹಿಂಗಾಯ್ತು, ನೋವಾಯಿತು, ಇಷ್ಟು ತ್ರಾಸಾಯಿತು ಅಂತ ಆಕಿನೂ ಹೇಳತ್ತಿದ್ಲು. ನಾನು 8ದಿಂದ ಹಿಡಿದು ಡಿಗ್ರಿ ಮುಗಿಯೋವರೆಗೂ ಈ ನೋವು ಪೇನ್ ತಿಂದೇನಿ, ಗೊತ್ತಾಗಿರ್ಲಿಲ್ಲ ಅಂಥೇಳಿ. ಅಂದ್ರೆ ಆಕಿ ಇದ್ದಿದ್ದು ಹಳ್ಳಿ ಒಳಗೆ ಈ ಥರ ಪೇನ್ ಬರ್ತೈತೆ ಅನ್ಕೊಳಕ್ಕೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಿದ್ರಂತ. ಅಲ್ಲಿ ಪೇನ್ ಕಿಲ್ಲರ್ ಕೊಡೋರಂತ, ಅಂದ್ರೆ ಡ್ರಿಪ್ಸ್ ಎಲ್ಲ ಹಾಕಿಬಿಡೋರು, ಮುಗೀತು. ಮತ್ತೆ ಕಡಿಮೆ ಆಯ್ತು, ಮನೆಗೆ ಬರೋದು, ಮತ್ತು ಪೇನ್ ಬಂದ್ರೆ ರಾತ್ರಿ ಎಲ್ಲ ಒದ್ದಾಡೋದು. ಇದೇ ಥರ ನಾನು ಒಂದು 7-8 ವರ್ಷ ನೋವು ತಿಂದೆ ಅನ್ನತ್ತಿದ್ಲು. ಅಯ್ಯಪ್ಪ, ನಾನು ಅದೇ ಅಂದ್ಕೊಂಡು ನಾನು ಬರೀ ನೋವು ಶುರು ಆಗ್ಬಿಡ್ಕನ ಅಷ್ಟೆಲ್ಲ ನನ್ಗೆ ತ್ರಾಸಾಯಿತು, ನೀ ಹೆಂಗೆ ತಡ್ಕೊಂಡು ಅಂಥೇಳಿ. ಮತ್ತೇನಂತರ ನಿನಗೊಂದು ಸನ್ಮಾನ ಮಾಡಿಬಿಡ್ಬೇಕಾಗಿತ್ತವ, ಅಷ್ಟೆಲ್ಲ ನೋವು ತಡ್ಕೊಂಡು ನೀನು ಅಂಥೇಳಿ ಕಾಮಿಡಿ ಮಾಡತ್ತಿದ್ನಿ ನಾನು. ಅಂದ್ರೆ ಡಾಕ್ಟ್ರು ನನಗೇನು ಹೇಳಿದ್ದಂದ್ರೆ ಅದು ಸ್ಟೋನು ಕಿಡ್ನಿ ಒಳಗಿದ್ರೆ ಅಷ್ಟು ಪೇನ್ ಬರಂಗಿಲ್ಲ ಅಂತ. ಅದು ಸ್ಟೋನ್ ಏನಾಗಿತ್ತು ಅಂದ್ರೆ ಕಿಡ್ನಿಯಿಂದ ಹೊರಗೆ ಬಂದು ಸಿಕ್ಕಾಕೊಂಡ್ಬಿಟ್ಟಿತ್ತಲ್ಲ, ಈ ಕಡೆ ನಾವು ನೀರು ಕುಡಿತೇವಲ್ಲ, ಅದು ನೀರು ಮುಂದೆನೂ ಹೋಗ್ವಲ್ತಾಗಿತ್ತು, ಮತ್ತು ನೀರಲ್ಲೇ ನಿಂತು ನಿಂತು ಕಿಡ್ನಿನೂ ಸ್ವೆಲ್ಲಿಂಗ್ ಬಂದ್ಬಿಟ್ಟಿತ್ತು. ಅವ್ರು ಹೇಳತ್ತಿದ್ರು ಇದು ಸ್ಟೋನ್ ಅಕಸ್ಮಾತ್ ನಿಮ್ಗೆ ಕಿಡ್ನಿ ಒಳಗೆ ಇದ್ರೂ ಅದು ಏನೂ ನಿಮ್ಗೆ ಗೊತ್ತಾಗ್ತಿರಲ್ಲ ಅಷ್ಟೊಂದು ಪೇನು, ಅದು ಹೊರಗೆ ಬಂದು ನಿಂತು ಬಿಟ್ಟೈತಲ್ಲ, ಅದರಿಂದ ನಿಮ್ಗಿಷ್ಟು ಪೇನ್ ಬರತೈತೆ ಅಂತ ಅನ್ನತ್ತಿದ್ರು ಅವರು. ಹಂಗೆ ಕೆಲವೊಬ್ಬರೆಲ್ಲ ಕಮೆಂಟ್ ಕೂಡ ಮಾಡಿದ್ರಿ, ಹಾಸ್ಪಿಟ್ಲ್ ಬಿಲ್ ಎಷ್ಟಾಯ್ತು ಹೇಳ್ರಿ ಅಂತ. ನಾನು ಈ ವ್ಲಾಗ್ ಒಳಗೆ ಡೀಟೇಲಾಗಿ ಹೇಳಿದ್ರು ಆಯಿತು ಅಂತ ಏನೂ ಹೇಳಿರಲಿಲ್ಲ. ಬಿಲ್ ಎಷ್ಟಾಯ್ತಂದ್ರೆ ನೋಡಿರಿ 67,000 ರೂಪಾಯಿ ಆಯಿತು. ನಮ್ಮದು ಕಾರ್ಡ್ ಇರ್ತೈತೆ, ಹೆಲ್ತ್ ಕಾರ್ಡು, ಹಾಗಾಗಿ ಅದ್ರ ಮೇಲೆನ ನಮ್ಮದು ಹಾಸ್ಪಿಟ್ಲ್ ಬಿಲ್ ಕ್ಲಿಯರ್ ಆಯಿತು. ಮತ್ತು ಏನಂದ್ರೆ ಪೂರ್ತಿ ಅವರು ಕೊಡಲಿಲ್ಲ, ಅದು ಹೆಲ್ತ್ ಇನ್ಶೂರೆನ್ಸ್ ಕಾರ್ಡ್ ಇರ್ತೈತಲ್ಲ, ಅದು ಪೂರ್ತಿಯಾಗಿ ಅವ್ರೇನು ದುಡ್ಡು ಕೊಡಲಿಲ್ಲ. 67,000 ರೂಪಾಯಿದಾಗ 17,000 ರೂಪಾಯಿ ನಮ್ಮ ಮನೆಯವ್ರ ಕೈಯಿಂದ ಕ್ಯಾಶ್ ಕಟ್ಟಿದಾರೆ, ಉಳಿದಿರೋದು ಇನ್ಶೂರೆನ್ಸಿಂದ ಕ್ಲೇಮ್ ಆಯಿತು. ಅಂದ್ರೆ ಕೆಲವೊಂದಕ್ಕೆಲ್ಲ ಕೊಡೋದಿಲ್ಲ ಅಂತ ಅವ್ರು, ಸಿಟಿ ಸ್ಕ್ಯಾನ್ಗೆ ಈ ಥರ ಎಲ್ಲ ಅಲ್ಟ್ರಾಸೌಂಡ್ ಎಲ್ಲ ಮಾಡಿಸ್ತೇವಲ್ಲ ಅಂಥದಕ್ಕೆಲ್ಲ ಇನ್ಶೂರೆನ್ಸಿಂದ ಕೊಡೋದಿಲ್ಲ ಅಂತಂದರು. ನಮ್ಮದು ಬೇರೆ ಕಂಪ್ನಿದು, ಕೆಲವೊಂದು ಬೇರೆ ಇನ್ಶೂರೆನ್ಸ್ ಕಂಪ್ನಿ ಇರ್ತಾವಲ್ಲ ಹೆಲ್ತ್, ಕೆಲವೊಬ್ಬರು ಹೆಲ್ತ್ ಇನ್ಶೂರೆನ್ಸ್ ಕಾರ್ಡ್ ಮೇಲೆ ಪೂರ್ತಿಯಾಗಿ ಕ್ಲೇಮ್ ಆಗ್ತೈತೆ ಅಮೌಂಟು. ನಮ್ಮ ಇನ್ಶೂರೆನ್ಸ್ ಇದ್ರೊಳಗೆ ಏನು ಪೂರ್ತಿಯಾಗಿ ಕ್ಲೇಮ್ ಆಗಲಿಲ್ಲ. ಅವರು ಸಿಟಿ ಸ್ಕ್ಯಾನು ಅಲ್ಟ್ರಾಸೌಂಡು ಕೆಲವೊಂದೆಲ್ಲ ಮಾಡಿದ್ರಲ್ಲ, ಅವಕ್ಕೆಲ್ಲ ಆಗೋದಿಲ್ಲ ಅಂಥೇಳಿ ನಮ್ಮ ಮನೆಯವ್ರ ಕೈಯಿಂದ ಕಟ್ಟಿದರು. ಉಳಿದಿರೋದೆಲ್ಲ ಅದು ಕಾರ್ಡ್ ಮೇಲೇ ಆಯಿತು. ಜೊತೆಗೆ ಏನಂದ್ರೆ ನೋಡ್ರಿ, ಏನೋ ಕಾರ್ಡ್ ಇತ್ತು ಚಲೋ ಆಯಿತು, ಇಲ್ಲ ಅಂದರೆ ಕೆಲವೊಮ್ಮೆ ಕೆಲವ್ರ ಪರಿಸ್ಥಿತಿ ಸರಿನೂ ಇರೋದಿಲ್ಲ, ಕ್ಯಾಶ್ ಕಟ್ಟೋ ಥರ ಪಾಪ ಪರಿಸ್ಥಿತಿನೂ ಚಲೋ ಇರೋದಿಲ್ಲ, ಅಂಥವ್ರು ಏನಾಗ್ಬೋದು ಅಂತ ನನ್ಗೆ ಅದ ಯೋಚನೆ ಆಗತ್ತಿತ್ತು. ಏನೋ ಟೈಮು ಯಾವಾಗ ಹೆಂಗೆ ಬರ್ತೈತೆ ಅಂತಲೂ ಹೇಳೋಕ್ಕಾಗೋದಿಲ್ಲ. ನಾವು ಬರ್ತಾ ಬರ್ತಾ ಲೈಫ್ ಒಳಗೆ ಈ ಥರ ಪಾಠ ಕಲಿತಿರ್ತೇವೆ. ಇನ್ನೊಂದು ಏನಂದ್ರೆ ನಾನು ಚಿಂಟು ಹೆಚ್ಚಾಗಿ ಊರಿಗೆ ಹೋಗ್ತಾ ಇದ್ವಿ ಟ್ರೈನ್ ಒಳಗೆ, ಅದು ರೂಢಿ ಆಗ್ಬಿಟ್ಟಿತ್ತು ನನ್ಗೆ. ಯಾರೂ ಬರಲಿಲ್ಲ ಅಂದ್ರೂ ನಾನು ಚಿಂಟು ಹೋಗ್ಬಿಡೋರು. ಈಗ ಅನ್ಸತೈತಿ ಏನೋ ದೇವ್ರ ಆಶೀರ್ವಾದ ಮನೆ ಒಳಗೆ ಆಯಿತು. ಅಕಸ್ಮಾತ್ ನಾನು ಟ್ರೈನ್ ಒಳಗಿದ್ದಾಗ ಮಧ್ಯರಾತ್ರಿ ಹೋಗುವಾಗ ಈ ಥರ ಎಲ್ಲ ಪೇನ್ ಆಗಿದ್ರೆ ಇನ್ನೇನಪ್ಪ ಕತಿ, ಎಷ್ಟು ಒದ್ದಾಡ್ತಿದ್ನೋ ಏನು ಮಾಡ್ತಿದ್ನೋ ಅಂಥೇಳಿ ನಮ್ಮ ಮನೆಯವ್ರಿಗೆ ಅದನ್ನೇ ಹೇಳತ್ತಿದ್ದು ನಾನು. ಏನೋ ಟೈಮ್ ಎಲ್ಲ ಚಲೋ ಇದ್ರೆ ಎಲ್ಲ ಚಲೋ ಆಗಿಬಿಡ್ತೈತೆ ಅನ್ನೋ ಥರ ಆಯಿತು. ಯಾಕಂದ್ರೆ ಅದು 5-10 ನಿಮಿಷದ್ದೇನು ನೋವಲ್ಲಲ್ಲ, ಅದು ಕಂಟಿನ್ಯೂಸ್ ಆಗಿ ಹಾಗೆ ನೋವಿತ್ತು. ಒಂಥರ ಏನೇನೋ ಕಲ್ಪನೆನೂ ಬರಾಕತ್ಬಿಟ್ಟಿದ್ವು. ಮೊನ್ನೆ ನಾನು ನನ್ನ ಫ್ರೆಂಡು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೋಗಿದ್ವಿ ಶಾಪಿಂಗು, ಅದನ್ನ ಹೇಳತ್ತಿದ್ದು ನಾನು ಯಮುನಾಗ. ಅಕಸ್ಮಾತ್ ನಾನು ನೀವು ಹೋದಾಗ ಈ ಥರ ಪೇನ್ ಬಂದಿದ್ರೆ ಏನು ಮಾಡೋದು ಯಮುನಾ, ಹಿಂಗಾಯ್ತು ಅಂತೇಳಿ ಅದನ್ನೇ ಮಾತಾಡತ್ತಿದ್ವಿ. ಮುಗಿದು ಹೋಯ್ತು. ಇನ್ನು ಹುಷಾರಾಗಿರ್ಬೇಕಷ್ಟೆ. ಹೆಲ್ತ್ ಬಗ್ಗೆ ಸ್ವಲ್ಪ ಜಾಸ್ತಿ ಕಾಳಜಿ ತಗೋಬೇಕು.
ನೋಡಿ ಫ್ರೆಂಡ್ಸ್, ಈಗ 4:20.
ನಮ್ಮ ಚಿಂಟುನ್ ಟೆಸ್ಟ್ ನಡೆದವು. ಶ್ರೇಯಸ ಓದ್ಸತ್ತಾನ, ಹಂಗಾಗೆಲ್ಲ ಆನ್ಸರ್ ಕೇಳತ್ತಿದ್ದ. ನನಗೆ ಸ್ವಲ್ಪ ಹಿಂಗೆ ಹುಷಾರಿಲ್ದಂಗೆ ಆಯ್ತಲ್ಲ, ಅವನೇ ಓದ್ಸಕತ್ತಾನು. ಮತ್ತು ನನ್ನ ಮಾತು ಕೇಳೋದಕ್ಕಿಂತ ಚಿಂಟು ಶ್ರೇಯಸ್ಸನ ಮಾತು ಕೇಳ್ತಾನೆ ಅಲ್ಲ ಚಿಂಟು? ಹೌದಂತ ನೋಡ್ರಿ. ಯಾರು ಕಂಡ್ರೆ ಭಯ ನಿಂಗೆ? ಶ್ರೇಯಸ್ಸನು ನನ್ನ ಕಂಡ್ರೆ ಭಯನೋ? ಯಾರೂ ಇಲ್ಲ. ಅವ ಏನು ಹೇಳ್ತಾನೆ ಹಂಗೆ ಕೇಳ್ತಾನೆ, ಓದಂದ್ರೆ ಓದ್ತಾನೆ, ನಾ ಹೇಳಿದ್ರೆ ಕೇಳೋದಿಲ್ಲ ಇವ. ಹಂಗಾಗಿ ಅವನಿಗೆ ಸ್ವಲ್ಪ ಈಗ ಫ್ರೀ ಅದಾನಲ್ಲ ಓದ್ಸಂತ ಹೇಳ್ಬಿಟ್ಟೆನೆ.
ನೋಡ್ರಿ, ಈಗ ಟೈಮ್ 7 ಗಂಟೆ ಆಗಿ ಬಂತು. ನಮ್ಮ ಫ್ರೆಂಡ್ ಅಶ್ವಿನಿ ಬಂದಾಳು. ಇವತ್ತಿನ ಕ್ಯಾಮ್ರಾಮನ್ ಯಾರಪ್ಪ ಅಂದ್ರ
ಅಂಕಿತಾ.
ಅಂಕಿತಾ. ಹೇಳ್ಬೇಡ ಅನ್ನತ್ತಾಳು, ವ್ಲಾಗ್ದಾಗ ಬರೋದಿಲ್ಲ ಅನ್ನತ್ತಿದ್ಲು. ಆಮೇಲೆ ಇವತ್ತು ಸ್ಪೆಷಲ್ ಆಗಿ ಪಂಚಮಿ ಅಂತೇಳಿ ಉಂಡಿ ಕೊಟ್ಟಿದ್ರು ನನ್ನ ಫ್ರೆಂಡು. ಎಲ್ಲರೂ ತಿಂದ್ವಿ, ಮಾತಾಡಿದ್ವಿ, ಮತ್ತು ಖುಷಿ ಆಯಿತು. ನನಗೂ ಒಂಥರ ಏನೋ ಒಂಥರ ಹುಷಾರಿಲ್ಲ ಹುಷಾರಿಲ್ಲ ಅನ್ನೋ ಥರ ಫೀಲಿಂಗ್ ಅನ್ಸಕತ್ತಿತ್ತು. ಅಶ್ವಿನಿ ಬಂದ್ಮೇಲೆ ಏನೋ ಒಂದು ಜೋಶ್ ಬಂದಂಗಾಯ್ತು, ಖುಷಿ ಆಯಿತು. ಮತ್ತು ನಮಗೆಲ್ಲ, ನಮಗಾಗ್ಲಿ ಅಶ್ವಿನಿ ಆಗಲಿ ರಿಲೇಟಿವ್ಸ್ ಅಂತೆಲ್ಲ ದೂರ ದೂರ, ನಮ್ಗೆ ಏನೇ ಇದ್ರು ನಾವು ನಾವೇ ಆಗ್ಬೇಕಿಲ್ಲಿ, ಎಲ್ಲ ದೂರ ದೂರ ಇರೋದ್ರಿಂದ.
ಏ ದೂರ ದೂರನ. ಹುಡುಗರು ಓದುದ್ರಿಂದ ಈಗ ಹೋಗ್ಬೇಕಾಗೈತಿ, ಇಲ್ಲ ಇನ್ನೂ ಸ್ವಲ್ಪ ಕೂತ್ಕೋಬೋದಾಗಿತ್ತ.
ಹೋಗೋ ಅರ್ಜೆಂಟ್ ಒಳಗದ ಅಶ್ವಿನಿ. ಅದ್ರ ಬಿಟ್ರೆ ನಾವೇನು ಎಷ್ಟು ಟೈಮ್ ಇದ್ರೂ ಸಾಕಾಗಂಗಿಲ್ಲ, ಮಾತೊಳಗೆ ಕುಂತ್ಬಿಟ್ಟಿರ್ತೇವೆ.
ಹಾ, ಕೂತ್ಕೋತಿದ್ವಿ.
ಬೇಜಾರಾಗತ್ತೈತಿ. ಈಗ ಬಂದ್ಲು, ಖುಷಿ ಆಯ್ತು. ಈಗ ಹೊಂಟಾಗ ಯಾವಾಗಿದ್ರು ಬೇಜಾರಾಗೇ ಆಗ್ತಿರ್ತೈತೆ ಹೋಗುವಾಗ. ನೋಡ್ರಿ, ಫ್ರೆಂಡ್ಸನ ಆಗೋದು ಯಾವಾಗಿದ್ರು ಫಸ್ಟ್, ಮತ್ತೆ ಉಳ್ದವ್ರೆಲ್ಲ ಆಮೇಲೆ ಆಗ್ತಾರು.
ಕಟ್ ಮಾಡಲಾ?
ಕಟ್ ಕಟ್ ಅಲ್ಲ, ನಿನ್ನೆ ಸಾಯಂಕಾಲ ವರ್ಷದ ಒಳ್ಳೆ ಅಡುಗೆ ಮನೆ ಮುಟ್ಟೆ ಇಲ್ಲ.
ಹಂಗ ಆಕತ್ತ, ನಮ್ದು ಹಂಗಾಗಿರ್ತೈತೆ ಒಂದೊಂದ್ಸಲ.
ಅವರು ವಿದ್ಯಾಕ್ಕ ಅಲ್ಲಿ ಬಾಂಡೆ ತೊಳೆದ್ರೆ ಅಲ್ಲಿ ಮಾಟ ಒರೆಸ್ಕೊನಿ.
ನಾ ಬೆಳಗ್ಗೆ ಎದ್ದು ಕ್ಲೀನ್ ಮಾಡಿ ಹೋದ್ನಿ, ಕ್ಲೀನ್ ಮಾಡ್ದಂಗೆ ಅದು ಇರ್ಲಿಕ್ಕ ಅಂದ್ರೆ ಮತ್ತೆ ಬೆಳಗ್ಗೆ ತನಕ ಹಂಗೆ ಉಳಿದ್ಬಿಡ್ತೈತಿ.
ನೀನು ಕೆಲಸದವ್ರಿಗೆ ಹೇಳ್ಬೇಕು, ಅದೊಂದು ದೊಡ್ಡ ಆರಾಮ್ ಕೆಲಸ ಅನಿಸ್ತೈತಿ.
ಸಾಯಂಕಾಲ ಕ್ಲೀನ್ ಮಾಡೋದ ಇವ ಅಜ್ಜಿ ಕ್ಲೀನ್ ಮಾಡಲ್ಲ, ಬಾಂಡೆ ತೊಳೆದು ಹೋಗುದ ಹೆಚ್ಚದ.
ನಮ್ಮ ಅಡುಗೆ ಮನೆಯಲ್ಲಿ ಇವತ್ತು ಮಸಾಲೆ ಚಾಯ್ ರೆಡಿ ಆಗ್ತಾ ಇದೆ. ಅಶ್ವಿನಿ ಬಂದಾಳ ಅಂತ ಏನು ಸ್ಪೆಷಲ್ ಅಂತ ಏನು ಮಾಡ್ಕೊಡಕ್ಕಾಗಲ್ತು, ಹುಷಾರಿಲ್ಲದಕ್ಕೆ ಜಸ್ಟ್ ಮಸಾಲೆ ಟೀ ಅಷ್ಟೇ.
ಹುಷಾರಿಲ್ಲ ಪಾಪ.
ಮತ್ತೆ ನಮ್ಮ ಕಿಚನ್ ಕೂಡ ಎಲ್ಲ ಹಾಳಾಗಿದೆ, ಏನು ಅನ್ಕೋಬೇಡಿ, ಪೇಷಂಟ್ ಆಗಿರೋದಕ್ಕೆ.
ಒಂದು ಅಡ್ರೆಸ್ ಒಂದೊಂದು ಹೇಳ್ತೀನಿ.
ಒಂದು ಪೇಷಂಟ್ ಅಂದ್ರೆ ಅವ್ನು ದೊಡ್ಡ ಬೇಜಾರಾಗ್ಬಿಡ್ತೈತೆ ಅವ್ನಿಗೆ. ಒಳ್ಳೊಳ್ಳೆ ಅದಕ್ಕೆ ಹೇಳ್ತೀನಿ ಹೇಳ್ತೀನಿ ಅಂತ. ಅಶ್ವಿನಿ ಅಲ್ಲಿ ಅಕ್ಕಿ ಹಿಟ್ಟೈತೆ.
ಇದ
ಹುಷಾರ್ವಾ, ಇದು ದೊಡ್ಡ ಡೇಂಜರ್ ಐತಿ ಹ್ಯಾಂಡಲ್.
ಹೌದು, ಕೈ ಬಡಿತಂದ್ರ
ಮೊನ್ನೆ ವಿದ್ಯಾಕ್ಕಾಗ ಏನಾಗೈತೆ ಗೊತ್ತು, ಹಿಂಗೆ ಅವು ಆಕಿ ಏನು ಮಾಡಿದ್ಲಂದ್ರೆ ಮಂಗಳೂರು ಬನ್ ಮಾಡಿದ್ವ. ಅವು ಒಂದೊಂದು ಪಾವು ಪಾವು ಕಿಲೋ ಇರ್ತಾವ ಮಂಗಳೂರು ಬನ್ನ.
ದಪ್ಪ ದಪ್ಪ. ಹಾಂ,
ಹಿಂಗೆ ಲಟ್ಟಿಸ್ಕೊಡತ್ತಾರ, ಹಿಂಗೆ ಹೊಳಸ್ಕೊಡ್ಕ ಪಲ್ಟಿ ಹೊಲ್ಲಂತ ಹೋತ. ಈಗ ಬಂದು ನೋಡ್ತಾನೆ, ಈಗ ಇಷ್ಟು ಮಾರ್ಕಂತ ಐತೆ ಅವ್ರ ಕೈಯಾಗ, ಎಲ್ಲ ನೋವು ಹೋಗೈತೆ.
ಬಟ್ ವೈಟ್ ಪ್ಯಾಚ್.
ಇಲ್ಲಿಂದ ಇಲ್ಲಿ ಮಟ್ಟ ಬ್ಲ್ಯಾಕ್ ಬ್ಲ್ಯಾಕ್.
ಹಾಂ ಹಾಂ, ಸಣ್ಣ.
ಅಯ್ಯೋ ಹಾಂ ಸಾಕು ಸಾಕು. ಅಯ್ಯಪ್ಪ ದೇವ್ರೆ.
ಸ್ವಲ್ಪ ಮಸಾಲೆ ವಡೆ ಮಾಡತ್ತೇನೆ. ಬೆಳಿಗ್ಗೆ ಹಿಟ್ಟಿತ್ತು, ಅದು ನೆನಪೇ ಇರಲಿಲ್ಲ, ಈಗ ನೆನಪಾಯ್ತು. ಸ್ವಲ್ಪ ಮುಂದೆ ಬಾ ಶ್ರೇಯಸ್, ನಮ್ಮ ಕ್ಯಾಮ್ರಾಮನ್ ಇವತ್ತು. ನೋಡಿ ಅಶ್ವಿನಿ ಪ್ರಿಪೇರ್ ಮಾಡತ್ತಾಳು ಮಸಾಲೆ ವಡೆಗೆ. ಅದೊಂದು ಸ್ವಲ್ಪ ನೀರು ಬಿಟ್ಟಂಗಾಗಿತ್ತು, ಮರ್ತಾ ಬಿಟ್ಟಿದ್ನಿ. ಈಗ ಇಲ್ಲಿ ಚಹಾ ರೆಡಿ ಆಗತ್ತತಿ, ಇಲ್ಲಿ ಎಣ್ಣೆ ಇಟ್ಟೇನಿ, ಅಲ್ಲಿ ಮಸಾಲೆ ವಡೆ ರೆಡಿ ಆಗತ್ತತಿ. ಬರ್ರಿ ಈಗ ಬಿಸಿ ಬಿಸಿ ವಡೆ ತಿನ್ನೋನು, ರೆಡಿ ಆಗತ್ತವು ಮಳೆಗೆ.
ಯಪ್ಪ, ಇನ್ನು ಹುಷಾರಿಲ್ಲ ಮತ್ತೆ ಎಲ್ಲ ಮಾಡಿದಿಲ್ಲ.
ಬಂದ್ ಮಾಡ್ಲ.
ಅವ್ರು ಬಂದಾರಲ್ಲ, ಬಂದ.
ಇಲ್ಲ ಖಾಲಿ ಏನು ಮಾಡೋದು ನೋಡ್ರಿ. ಅಶ್ವಿನಿ ಬಿಸಿ ಬಿಸಿಯಾಗಿ ವಡೆ ಮಾಡ್ತಿದ್ದಾಳೆ. ಅಶ್ವಿನಿ ಸ್ಮೈಲ್ ಕೊಡು ನೋಡ್ರಿ. ಆವಾಗಿಂದ ಮಾತಾಡ್ಕೊಂಡು ಕುಂತೇವಿ ಇಬ್ರಿಗೂ. ನಾನು ತಲೆ ಆಗಿಲ್ಲ ವಡ ಹಿಟ್ಟು ಐತಿ ಅಂಥೇಳಿ ಈಗ ನೆನಪಾಯ್ತು, ಹೊಂಟಾಳು. ಅರ್ಜೆಂಟ್ ಒಳಗೆ ಮಾಡತ್ತೀವಿ
ಓಹೋ ಹೋ.
ನೋಡ್ರಿ.
ಆಂಟಿ ಅದರಲ್ಲೂ
ಅದನ್ನು ವಿಡಿಯೋ ಮಾಡತ್ತಿ ಅಂತ ನಗತ್ತಾರ. ಅದು ಕೂಡ ಕಂಟೆಂಟ್ ನೋಡ್ರಿ ನಮ್ಗೆ.
ನಾನು ಲಾಸ್ಟ್ ಟೈಮ್ ವಿಡಿಯೋ
ಸಿಡಿಯಿತ್ತು ಎಣ್ಣೆ ಸಿಡಿಯಿತ್ತು, ಇದು ಒಂದು ಕಂಟೆಂಟ್ ಆಯ್ತಾ.
ಇನ್ನು ತೆಗೆದು ಬಿಡ್ತೀನಿ ನೋಡಿ, ಈಚೆ ಕಡೆದು ಆಗಿರ್ಬೇಕು ಇದ್ದಿದ್ದು.
ಮಸಾಲೆ ವಡೆ ಬಿಸಿ ಬಿಸಿದು ಒಳ್ಳೊಳ್ಳೆ ಹೇಳತ್ತಾನಂತ ತಲೆಗೆ ಕೆಡಿಸ್ಕೊಬೇಡ್ರಿ ಯಾರು, ವಡೆ ಮಾಡತ್ತಾನಂತೇಳಿ.
ಮಮ್ಮ ಇದು ನೋಡಿದ್ದೆ
ಹ್ಞೂ
ಹ್ಞೂ
ಹ್ಞೂ.
ಹೆಂಗಿದೆ ಯಮುನಾ?
ಹಾಂ ಆಂಟಿ.
ಹ್ಞೂ ಯಮುನಾನ್ ರಿಯಲ್ ಹೆಸರು ಅಂಕಿತಾ. ಆಕಿನ ಯಮುನಾ ಅಂತ ಕರೆಯೋದು ನಾನು ಒಬ್ಬಕ್ಕೆ. ಅದು ದೊಡ್ಡ ಸೀಕ್ರೆಟ್ ಐತಿ, ನೆಕ್ಸ್ಟ್ ಯಾವಾಗಾದ್ರೂ ಹೇಳ್ತೇನೆ ನಿಮಗೆಲ್ಲ. ತಲೆ ತಲೆ ಬಡ್ಕೊಳ್ತಿದ್ದಾರೆ ಅಲ್ಲಿ ವಡೆ ತಿಂತ.
ಹೇಳಿ ನಮ್ಮ ಹೋಗೋಣಂತಂದ. ಆಮೇಲೆ ಅದೊಂದು ಲಾಸ್ಟ್ ಆಯ್ತು, ಹುಷಾರಿಲ್ಲ ಅಂತ ಮನೆಯವ್ರು ಏನಾರ ಬರ್ಲಿಲ್ಲ ಏನಾರು.
ಹಾಂ, ಇಲ್ಲ ಅವ್ರೇನು ಬಂದಿರಲಿಲ್ಲ. ಅಶ್ವಿನಿ ಹೊರಟ್ಲು, ಬಾಯ್ ಬಾಯ್, ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ ನಿಮ್ಮ ಜೊತೆ ಸಿಗ್ತಾಳೆ ಅಶ್ವಿನಿ.
ಬಾಯ್, ಸಿಗೋಣ ಮತ್ತೆ. ಬಾಯ್ ಶ್ರೇಯಸ್.
ಬಾಯ್ ಯಮುನಾ. ಕಾರ್ ಕಲ್ತ್ಕೊಂಡ್ರೆ ಇದೊಂದು ಟೆನ್ಷನ್ ಇರೋದಿಲ್ಲ, ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗೋದು. ಓಕೆ, ಇಲ್ಲಿಂದ ಹೋಗಕ್ಕೆ ಮನ್ಸಾಗವಲ್ತು, ಅದಕ್ಕೆ ಹೋಗಕ್ಕೆ ಮನ್ಸಾಗವಲ್ತು ಕಾರಿಗೆ.
ನಿಮ್ಮ ಮನೆಯವ್ರು ಅದಾರು?
ಮ್ಯಾಲ ಅದಾರ?
ಹೌದು, ಹೋಗ್ಯಾರ ಅನ್ಕೊಂಡಿಲ್ಲ.
ಇಲ್ಲ,
ಈಗ ಅದನ್ನ ಅಂಕಲ್ ಇರ್ಲಿಲ್ಲ ಅಂದ್ರೆ ಎಷ್ಟೊತ್ತು ಮಾಡ್ತಿದ್ದಿ ಅಂತಂದು.
ಹಾಂ, ಇಲ್ಲ ಇಲ್ಲ ಮ್ಯಾಲ ಅದಾರ.
ಸರಿ, ಬಾಯ್
ಹಾಂ, ಬಾಯ್ ಬಾಯ್ ಬಾಯ್. ಓಕೆ,
ಬಾಯ್ ಬಾಯ್
ಹಾಂ ಸರಿ, ಹಾಂ ಬಾಯ್.
ಬಾಯ್ ಬಾಯ್ ಬಾಯ್.
ನಾಳೆ ನಮ್ಮ ಚಿಂಟುಂದು ಟೆಸ್ಟು. ಯಾವ ಟೆಸ್ಟು? ಮ್ಯಾಥ್ಸ್. ಮ್ಯಾಥ್ಸ್ 8 ಗಂಟೆ ಇನ್ನೂ ಓದ್ಕೊಳತ್ತಾನು, ಪ್ರಾಕ್ಟೀಸ್ ನಡ್ದತ್ತಿ. ಶ್ರೇಯಸ್ ಓದ್ಸಾತಿದ್ದ, ಸ್ವಲ್ಪ ಬ್ರೇಕಿಗೆ ಅಂಥೇಳಿ ಐಸ್ ಕ್ರೀಮ್ ತಿನ್ನಕ್ಕೆ ಬಂದ ನೋಡ್ರಿ ಈಗ. ಬಾಯ್ ಹೇಳ್ಬಿಡು.